Hi friends, welcome to channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತಂಬಲ್ಲೇ ನೋಡಿರ್ತೀರಿ ಇವತ್ತು ಏನು ಸ್ಪೆಷಲ್ ಅಂತೇಳಿ, ಟೊಮೊಟೊ ಪಲಾವ್. ಸೊ 10 ನಿಮಿಷದಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ಒಂದು ಕುಕ್ಕರ್ ಇಕ್ಕಿದ್ದೀನಿ. ಅದಕ್ಕೆ ಕಾಯ್ದ ಮೇಲೆ ಸ್ವಲ್ಪ ಪಲಾವ್ ಎಲೆ ಮತ್ತು ಎರಡು ಚಕ್ಕೆ ಲವಂಗ ಎಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡು ಎರಡು ಈರುಳ್ಳಿ ಮತ್ತು ಎರಡು ಹಸಿರು ಮೆಣಸಿನ್ಕಾಯಿನ ಸಣ್ಣಕ್ಕೆ ಹೆಚ್ಕೊಂಡು ಹಾಕೊಂಡಿದ್ದೀನಿ. ಅದು ಯಾವಾಗಲೂ ಹೇಳ್ತೀನಲ್ವಾ, ಸೊ ಸ್ವಲ್ಪ ಹುರಿಲೇಬೇಕು, ಇಲ್ಲ ಅಂದರೆ ಅಷ್ಟು ಟೇಸ್ಟಿಯಾಗಿ ಪಲಾವ್ ಬರೋಲ್ಲ. ಸೊ ಅದಕ್ಕೆ ಸ್ವಲ್ಪ ಇನ್ನು ಬಟಾಣಿ ಹಾಕೊಂಡು ಅದನ್ನು ನೀಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ಸೊ ಪಲಾವ್ ಬಟಾಣಿ ಸ್ವಲ್ಪ ಬೇಯಬೇಕಲ್ವ, ಆಗಾಗ ಒಂದೆರಡು ನಿಮಿಷ ತೊಗೊಂಡೆ ಅಷ್ಟೇ. ಸೊ ಇನ್ನು ಅದಕ್ಕೆ ಪುದೀನ ಸ್ವಲ್ಪ ಲೈಟಾಗಿ ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ ಫ್ಲೇವರ್ಗೋಸ್ಕರ. ಇನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡು ಒಂದು ನಿಮಿಷ ಹಾಗೆ ಕೈ ಆಡಿದೆ. ಕೈ ಆಡ್ತಾ ಆಡ್ತಾ ಅದು ಸ್ವಲ್ಪ ಕಲರ್ ಚೇಂಜ್ ಆಯಿತು. ಇವಾಗ ಅದಕ್ಕೆ ಟೊಮೊಟೊ ಆ್ಯಡ್ ಮಾಡ್ತಾಯಿದ್ದೀನಿ. ಟೊಮೊಟೊ ಪಲಾವ್ ಅಂದಮೇಲೆ ಅದಕ್ಕೆ ಟೊಮೊಟೊ ಆ್ಯಡ್ ಮಾಡ್ದಲೇ ಇದ್ರೆ ಆಗುತ್ತಾ? ಸೊ ಅದ್ರ ಜೊತೆನೇ ಉಪ್ಪು ಹಾಕ್ಬಿಟ್ಟು ಒಂದೆರಡು ನಿಮಿಷ ನೀಟಾಗಿ ಫ್ರೈ ಮಾಡಿಕೊಂಡೆ. ಏಕೆಂದರೆ ಟೊಮೊಟೊ ಸಾಫ್ಟ್ ಆಗಬೇಕಲ್ವ, ಹಸಿ ವಾಸನೆ ಹೋಗೋವರೆಗೆ ಹುರಿದ್ರೆ ತಾನೇ ಟೊಮೊಟೊ ಪಲಾವ್ ಸೂಪರಾಗಿ ಬರೋದು. ಸೊ ಅದಕ್ಕೆ ಈಗ ಪುಡಿಗಳು ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಧನಿಯಾ ಪುಡಿ, ಅರಿಶಿನದ ಪುಡಿ, ಅಚ್ಕಾರದ ಪುಡಿ ಹಾಕ್ಬಿಟ್ಟು ನೀಟಾಗಿ ಅದನ್ನು ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡೆ. ಯಾಕೆ ಹೇಳ್ತೀರಿ ಯಾವಾಗಲೂ ಫ್ರೈ ಮಾಡ್ಕೊಳ್ಳಿ ಫ್ರೈ ಮಾಡ್ಕೊಳ್ಳಿ ಅಂತ. ಸೊ ಎಷ್ಟು ನೀವು ಫ್ರೈ ಮಾಡ್ತೀರಾ ಅಷ್ಟು ಪಲಾವ್ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈ ಅಡುಗೆ ಅಂತಲ್ಲ, ಯಾವ ಅಡುಗೆ ಆದ್ರೂ ಅಷ್ಟೇ. ಇವಾಗ ನೀರು ಹಾಕ್ಬಿಟ್ಟು, ಸೊ ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಕುದಿಯೋವರೆಗೆ ಬಿಟ್ಟೆ. ಮತ್ತು ಇನ್ನೊಂದು ಟಿಪ್ಸ್ ಹೇಳ್ತಾ ಇದ್ದೀನಿ. ಪಲಾವೇ ಮಾಡಾಗಲಿ ನೀವು ಯಾವುದೇ ಅಡುಗೆ ಮಾಡುವಾಗಲಿ ಕುಕ್ಕರ್ ಅದೇ ತಕ್ಷಣಕ್ಕೆ ಮುಚ್ಚಿಬಿಡಿ. ಒಂದೆರಡು ನಿಮಿಷ ಕುದಿಯೋವರೆಗೆ ಬಿಟ್ಬಿಟ್ಟು ಆಮೇಲೆ ಲಿಡಲ್ ಕ್ಲೋಸ್ ಮಾಡಿ. ಆವಾಗ ಪಲಾವ್ ಓಪನ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿರುತ್ತೆ. ಬೇಕಾದ್ರೆ ನೀವೇ ನೋಡಿ. ಈಗ ಪಲಾವ್ ಓಪನ್ ಮಾಡ್ತಾಯಿದ್ದೀನಿ ನೋಡಿ, ಮಸಾಲೆ ಒಂತಾಗಲಿ ಅಕ್ಕಿ ಒಂತಾಗಲಿ ಆ ಥರ ಯಾವುದೇ ರೀತಿ ಇರಲ್ಲ. ಎಲ್ಲ ಮಾಮೂಲಿ ನಾವು ತಪ್ಪಲಿಲಿ ಮಾಡಿದಾಗ ಹೇಗಿರುತ್ತೆ ಇದು ಹಾಗೆ ಬಂದಿರುತ್ತೆ. ಸೊ ಪಲಾವ್ ಹೇಗಿದೆ ಅಂತ ಹೇಳಿ ನೀವು ಟ್ರೈ ಮಾಡಿ, ಸೂಪರಾಗಿರುತ್ತೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, bye bye.